ಕ್ಷೇತ್ರದಲ್ಲಿ ಕೋಟಿಗಟ್ಟಲೆ ಹಣ ಚೆಲ್ಲಿ ಮಾಡುವಂತ ಕಾರ್ಯಕ್ರಮ ಅದು. ಆದ್ರೆ ಗಮನಿಸಬೇಕು, ಉತ್ತರ ಕರ್ನಾಟಕದಲ್ಲಿ ಬಹುಶಃ ಇಷ್ಟು ಅಪರೂಪದ ಕಾರ್ಯಕ್ರಮವನ್ನ ಯಾರಾದ್ರೂ ಮಾಡ್ತಾರಂದ್ರೆ ಅದು ಗುರುರಾಜ್ ಹುಣಸಿಮರದ ಮಾತ್ರ ಮಾಡ್ತಾರೆ ಅನ್ನೋದನ್ನ ನಾವು ಮುಕ್ತ ಕಂಠದಿಂದ ಹೇಳಬೇಕಾಗ್ತದೆ. ಹಿಂದೆ ಸಾರೆ ಬಂದಾಗ ಐದು ಆನೆಗಳಿದ್ದು ಇಲ್ಲಿ, ಐದು ಆನಿದ್ದು. ಈಗ ಅವರು ಹನ್ನೊಂದು ಆನೆ ತರಿಸುವಷ್ಟ ಗಟ್ಟಿದಾರ ಅವರು. ಆದ್ರೆ ಎರಡ ಯಾಕೆ ಬಂದಾವಪ್ಪ ಅಂದ್ರೆ ಕಾನೂನು ಬಹಳ ಎಡವಟ್ಟು ಬಂದಾವ. ನಮ್ಮ ಮಠದ ಆನಿನ ಸರ್ಕಾರದವ್ರು ತಗೊಂಡು ಹೋಗ್ಯಾರಿ. ಅಂದ್ರ ಸರ್ಕಾರದಲ್ಲಿ ಅಧಿಕಾರಿಗಳು ಅಯೋಗ್ಯರು ಬಂದಾರ. ನಿಮಗೆ ಇನ್ನೂ ಹೇಳ್ಬೇಕಂದ್ರೆ ರಾಜಕೀಯ ನಾಯಕರು ಅಯೋಗ್ಯರು ಬಂದಾರ. ನನಗೆ ಮೇನಕಾ ಗಾಂಧಿ ಫೋನ್ ಮಾಡ್ಯಾಳ. ನಾ ಹೇಳುದು ಗೊತ್ತಾತ ನಿಮ್ಗೆ? ಆಕೆ ಎಲ್ಲಿರ್ತಾಳ ಅಂದ್ರೆ ಧಾರವಾಡದಾಗಿರಾಕಿರ ಅಲ್ಲ, ಬೆಂಗಳೂರಾಗಿರುವಾಕಿರ ಅಲ್ಲ, ಆಕೆ ಇರುದು ದಿಲ್ಯಾಗ. ನಮ್ಮ ಮಠದ ಆನಿ ಸಲುವಾಗಿ ಆಕೆ ಫೋನ್ ಮಾಡ್ಯಾಳ, ನಿಮ್ಮ ಮಠದ ಆನಿ ನೀವು ಸರಿಯಾಗಿ ಜೋಪಾನ ಮಾಡಾಕತ್ತಿಲ್ಲ ಅಂತೇಳಿ. ನೀ ಯಾವಾಗ ಬಂದಿದ್ದೇವ ಸಿರಟ್ಟಿಗೆ ನಾನು, ನೀ ಯಾವಾಗ ಬಂದಿದ್ದೆ ನಮ್ಮವ್ವ ಸಿರಟ್ಟಿಗೆ ಅಂತ ಕೇಳಿದೆ. ಆ ನಾ ಕೇಳಿದೆ ಆಕಿನ, ನಿಮ್ಮ ಆನಿ ನೀವು ಜೋಪಾನ ಮಾಡುದಿಲ್ಲ ಅಂತ ಆಕೆ ಅಂದಾಗ, ಸಾತ್ ಸಾಲ್ ಸೆ ಹಮ್ ಲೋಗ್ ಪಾಲನ್ ಕರ್ ರಹೆ ಹೈ, ಆಪ್ ಕ್ಯೂ ಆಪ್ ಅಭಿ ತಕ್ ಕ್ಯೂ ನಹಿ ಆಯೆ ಅಂತ ಕೇಳಿದ್ದೆ ಆಕಿನ. ಅರವತ್ತು ವರ್ಷದಿಂದ ಜೋಪಾನ ಮಾಡಾಕತ್ತೀವಿ ಅದನ್ನ ಆನಿನ, ನೀ ಯಾವಾಗ ಬಂದಿ, ಬಂದೇ ಇಲ್ಲಲ್ಲ, ಯಾಕೆ ಇನ್ ಕೇಳಾಕತ್ತಿದಿ ಅನ್ನುವಂತ ಮಾತನ್ನ ಹೇಳಿದೆ. ಅಂದ್ರೆ ಕೆಲವು ಜನ ರಾಜಕಾರಣಿಗಳು ತಲೆ ಕೆಟ್ಟವ್ರದಾರ. ಆ ತಲೆ ಕೆಟ್ಟವ್ರ ಪೈಕಿ ಆಕೆ ಒಬ್ಬಾಕಿ ಮೇನಕಾ ಗಾಂಧಿ ಒಬ್ಬಾಕಿ. ಎಲ್ಲರ ಆನಿ ಕಡಿಮೆ ಆಗ್ಯಾವಳಪ್ಪ ಅಂತಂದ್ರೆ ಆಕೆ ಸಾಯೋ ತನಕ ಆನಿ ಹೆಚ್ಚಾಗೋದಿಲ್ಲ. ನಿಮಗೆ ಇದ್ದಿದ್ದು ಹೇಳ್ಬೇಕಪ್ಪ ಅಂತಂದ್ರ ಅಂತ ಹೇಳಕತ್ತೀನಿ. ಮಾಧ್ಯಮದವ್ರು ಬರೆಯಂಗಿದ್ರೆ ಬರಬ್ಬರಿ ಆಕಿ ಕೇಳೋ ತನಕ ಬರೀರಿ. ಅಂತ ಅಯೋಗ್ಯರನ್ನ ನೋಡ್ಕೊಳ್ಳೋ ತಾಕತ್ತು ನಮಗೈತಿ ಅನ್ನೋದನ್ನ ಈ ಸಂದರ್ಭದಲ್ಲಿ ನಾವು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೀವಿ. ಯಾಕೆ ಅಂತಂದ್ರೆ ಅಧಿಕಾರಿಗಳಿಗೆ ಬುದ್ಧಿ ಇಲ್ಲ, ನಾಯಕರುಗಳಿಗೆ ಬುದ್ಧಿ ಇಲ್ಲ. ಇಲ್ಲಿ ಅಧಿಕಾರ ಮಾಡ್ತಕ್ಕಂಥವ್ರು ಸಂಸ್ಕೃತಿಯನ್ನು ಉಳಿಸಲಿಕ್ಕೆ ಅಧಿಕಾರ ಮಾಡ್ಬೇಕೇ ಹೊರತಾಗಿ ಸಂಸ್ಕೃತಿಯನ್ನ ನಾಶ ಮಾಡ್ಲಿಕ್ಕೆ ಯಾರು ಕೂಡ ಅಂತ ಕೆಲಸ ಮಾಡಬಾರದು. ಮೈಸೂರು ದಸರಾಕ್ಕೆ ಎಷ್ಟು ರೊಕ್ಕ ಕೊಡ್ತಾರ ಅದ್ರ ಅರ್ಧ ರೊಕ್ಕನರ ಧಾರವಾಡದ ದಸರಾಕ್ಕೆ ಕೊಡುವಂತ ಕಾನೂನು ಬಂದಾಗ ಮಾತ್ರ ಪ್ರಾದೇಶಿಕ ಅಸಮತೋಲನ ಅಂತಕ್ಕಂಥದ್ದು ನಿವಾರಣೆ ಆಗ್ಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದು. ಗುರುರಾಜ್ ಹುಣಸಿಮರದವ್ರನ್ನ ಕೇಳಿದೆ, ಇಷ್ಟೆಲ್ಲ ಮಾಡಾಕತ್ತಿರ್ಲ ಹೆಂಗ್ ಮಾಡ್ತೀರಿ ಅಂತ ಕೇಳಿದೆ. ಒಂದು ದಿವಸ ಮಾಡೋದು ಸುಲಭ ಐತಿ, ಇಪ್ಪತ್ನಾಲ್ಕು ವರ್ಷ ಮಾಡೋದು ಬಹಳ ಕಷ್ಟದ. ಈಗ ಇಪ್ಪತ್ತೊಂದು ವರ್ಷ ಈ ಎರಡು ಆನಿ ತರಿಸ್ಬೇಕಂದ್ರೆ ಒಂದ್ ಆನಿಗೆ ಕನಿಷ್ಠ ಒಂದ್ ಲಕ್ಷ ರೂಪಾಯಿ ಖರ್ಚಾಕತ್ ನಿಮ್ ತಲೆಯಾಗಿರ್ಲಿ. ಒಂದು ಅವು ಏನು ಸಾರೋಟ್ ಅಂತ ತರಿಸ್ಯಾರಲ್ಲ, ಒಂದು ಸಾರೋಟ ತರಿಸ್ಬೇಕಾತಪ್ಪ ಅಂತಂದ್ರೆ ಕನಿಷ್ಠ ಹದಿನೈದು ಸಾವಿರ ರೂಪಾಯಿ ಇದ್ದೂರಾಗಿಂದಾಗಿದ್ರ ಹದಿನೈದು ಸಾವಿರ ರೂಪಾಯಿ ಖರ್ಚಾಕೈತಿ. ಒಬ್ಬ ಛತ್ರಿ ಹಿಡ್ಕೊಂಡ್ ನಿಂತಾನಪ್ಪ ಅಂದ್ರ ಅವ್ನಿಗೆ ಎರಡೂವರೆ ಸಾವಿರ ರೂಪಾಯಿ ಕನಿಷ್ಠ ಕೊಟ್ರೆ ಛತ್ರಿ ಹಿಡ್ಕೊಂಡ್ ನಿಲ್ತಾನ. ಇವ್ರೇನು ಭಜನೆ ಮಾಡೋರು ಬಂದಾರಲ್ಲ, ಸುಮ್ಮನೆ ಬಂದಾರ ಅಂತ ಮಾಡಿದ್ರಿ ನೀವು? ಇವ್ರಿಗೂ ಎಲ್ಲಾ ಕೊಟ್ರ ಬರ್ತಾರ. ನಾವು ಸ್ವಾಮಿಗಳದೇವಲ್ಲ, ನಾವೇನ್ ಹಂಗ ಬಂದೀವಿ ಅಂತ ತಿಳ್ಕೊಂಡ್ರಿ ನೀವು? ನಾವು ಬರೋಬ್ಬರಿ ಪಾಕಿಟ್ ಕೊಟ್ರೆ ಅಷ್ಟ ಬರ್ತೀವಿ ನಾವು. ಈ ವರ್ಷ ಪಾಕಿಟ್ ಕೊಟ್ಟಿಲ್ಲ ಅಂದ್ರೆ ಮುಂದಿನ ವರ್ಷ ಜಾಕೆಟ್ ನೀವು ಹಾಕೊಂಡ್ ಕುಂದ್ರಪ್ಪ, ನಾವು ಬರಂಗಿಲ್ಲ ಅಂತ ಹೇಳ್ತೀವಿ ನಾವು. ಅಂದ್ರ ಯಾರು ಹಂಗ ಬರಲ್ಲ. ನಿಮಗೆ ಇದ್ದ ಮಾತು ಹೇಳ್ಬೇಕಪ್ಪ ಅಂತಂದ್ರ ವೇದಿಕೆ ಮ್ಯಾಲ ಕುಂದ್ರವ್ರಿಗೆ ಚಲೋ ಶಾಲ್ ಹಾಕ್ಲಿಲ್ಲ ಅಂದ್ರೆ ಗುರುರಾಜ್ ಹುಣಸಿ ಮರದ ನೋಡ್ಕೋತೀನಿ ಅನ್ನೋರು ಇರ್ತಾರ. ಅಂದ್ರೆ ಇಷ್ಟು ಕಷ್ಟದ ಕಾಲದೊಳಗೆ ಈ ಕಾರ್ಯಕ್ರಮ ನಡೆಸ್ಕೊಂಡು ಹೋಗ್ಬೇಕು. ನಾವೀಗ ಮೊನ್ನೆ ಹತ್ತೊಂಬತ್ತನೇ ತಾರೀಕಿಗೆ ವೀರಶೈವ.